Hi hello Guru, welcome back to the new video. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಗುರು. ಈ ಮ್ಯಾಚಲ್ಲಿ ಏನಾಗುತ್ತೆ ಅಂತ ಅಂದರೆ ಲಾಸ್ಟಲ್ಲಿ ಮಾತ್ರ ಹೆವಿ ಅಂದರೆ ಹೆವಿ ಅನ್ಲಕ್ಕಿ ನಾನು. ಯಾಕಂದರೆ ಲಾಸ್ಟಲ್ಲಿ ನೀವೇ ನೋಡ್ತೀರಲ್ಲ, ಗೊತ್ತಾಗುತ್ತೆ ಹೇಗೆ ಅಂತ. ಸದ್ಯಕ್ಕೆ ನಾನಿಲ್ಲಿ ಆರ್ಡ್ರಪ್ಪಲ್ಲಿ ಇಳ್ಕೋತೀನಪ್ಪ.
Marked a location. Help!
ಯಾರೆಲ್ಲ ಹೊಸಬ್ರು ವೀಡಿಯೋಸ್ಗಳನ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ ಗುರು. ಆವಾಗಲೇ ಸ್ವಲ್ಪ ಹೇಳ್ದಂಗೆ ನಾನು ಶಾರ್ಟ್ ಗನ್ನಲ್ಲಿ ಸ್ವಲ್ಪ ವೀಕ್ ಇದ್ದೀನಿ ಗುರು. ಆದರೆ ಸ್ವಲ್ಪ ಹೋಗ್ತಾ ಹೋಗ್ತಾ ನಾನೇ ಸರಿ ಹೋಗ್ತೀನಿ.
Awesome.
ಅಂದು ಈ ಶಾರ್ಟಲ್ಲಿ ಮಾತ್ರ ಎಸ್ ವೆಲ್ ಎಸ್ ಟ್ವೆಲ್ ಕೇಲಿ ಅಷ್ಟೊಂದು ನಾನು ಪಂಟ ಏನಲ್ಲ, ಕಲ್ತ್ಕೋತೀನಿ, ಆದರೆ ಟೈಮ್ ಬೇಕು ಅದಕ್ಕೂ.
Help!
Don't give up. Your teammate will recall you.
Please recall me.
Me.
Awesome.
ಇಲ್ಲಿ ಒಬ್ಬ ಅಂತ ಅನ್ಕೊಂಬಂದರೆ ಇನ್ನೊಬ್ಬ ಬಂದಿರ್ತಾನೆ, ಇವನನ್ನು ಕ್ಲಿಯರ್ ಮಾಡ್ಕೊತೀನಿ. ಕ್ಲಿಯರ್ ಮಾಡ್ಕೊಂಡ ತಕ್ಷಣವೇ ಇಲ್ಲಿ ಡೆತ್ ರೇಟಲ್ಲೆಲ್ಲ ಲೂಟ್ ಮಾಡಿಕೊಂಡು ಸೀದಾ ನಾನು ರಶ್ ಮಾಡ್ತಾನೆ ಇರ್ತೀನಿ ಗುರು.
ಆವಾಗಲೇ ಒಂದು ಮಾತು ಹೇಳಿರ್ತೀನಿ, ಅದು ಇವಾಗ ನಿಜ ಆಯಿತು ನೋಡಿ ಗುರು. ಏನಕ್ಕಂದ್ರೆ ಅಂದರೆ ನಾನು ಶಾರ್ಟ್ ಗನಲ್ಲಿ ಅಷ್ಟು ಪಂಟ ಇರಲ್ಲ ಅಂತ ಹೇಳಿದ್ದೆ ಅಲ್ವಾ, ಅದು ನಿಜ ಆಗತ್ತೆ. ಕೊನೆಗೂ ನನಗೆ ರಿವೆಂಜ್ ಟೈಮ್ ಬರುತ್ತೆ, ಹೋಗ್ತೀನಿ. ಅಲ್ಲೇ ಸೇಮ್ ಪ್ಲೇನ್ ಪಾತ್ ಎಲ್ಲ ಸೇಮ್ ಅಲ್ಲಿಗೇ ಇರುತ್ತೆ ಗುರು. ನಾನು ಈ ಕಡೆ ಫಿನಿಶ್ ಮಾಡ್ಕೊಂಡ ತಕ್ಷಣವೇ ನಮ್ಮ ಟೀಮೇಟ್ಸಲ್ಲಿ ವಾಚ್ ಔಟ್ ಆಗ್ತಾರೆ. ನಾನು ಸೀದಾ ಇಲ್ಲಿ ಯಾರೋ ಹೊಡಿತಾ ಇರ್ತಾನೆ ಅಂತ ನೋಡ್ತೀನಿ. ಅಂದರೂ ನನಗಿಲ್ಲಿ ಫೈಟ್ ಬೇಡ ಅನಿಸುತ್ತೆ ಗುರು. ಫೈಟ್ ಬೇಡ ಅನ್ಸಿದ ತಕ್ಷಣವೇ ನಾನು ಸೀದಾ ನಮ್ಮ ಟೀಮೇಟ್ ಇರ್ತಾರಲ್ಲ ಅಲ್ಲಿಗೆ ಹೋಗ್ತೀನಿ ನಾನು. ನನಗೇನೋ ಅನಿಸುತ್ತೆ ಗುರು, ಇವರೇ ನಮಗೆ ಕಳೆದ ಸರಿ ಹೊಡೆದಿದ್ರು ಅಂತ. ಪರವಾಗಿಲ್ಲ, ಇವ್ರನ್ನೆಲ್ಲ ಫುಲ್ಲು ಫಿನಿಶ್ ಮಾಡ್ಕೊಳ್ತೀನಿ. ಆದರೆ ಇನ್ನೂ ಒಂದು ಸ್ಕ್ವಾಡ್ ನಮ್ಮ ಮೇಲೆ ರಶ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಗುರು. ಇನ್ನೂ ಒಂದು ಇಬ್ಬರು ಏನೋ ರಶ್ ಆಗ್ತಾರೆ, ನೋಡಿ ಏನೆಲ್ಲ ಆಗುತ್ತೆ ಅಂತ. ಇಲ್ಲಿಗೆ ಎನಿಮಿನೇನೋ ಕ್ಲಿಯರ್ ಮಾಡ್ಕೊಳ್ತೀನಿ, ಜೊತೆಗೆ ನಮ್ಮ ಟೀಮೇಟು ಕ್ಲಿಯರ್ ಆಗೋಗ್ತಾನೆ. ಸದ್ಯಕ್ಕೆ ಇಷ್ಟು ಅಂತ ಅನ್ಕೋಬೇಡ್ರಪ್ಪ, ಇನ್ನೂ ಇದ್ದಾರೆ ಎನಿಮೀಸ್ಗಳು, ಕೆಳಗಡೆ ಇರ್ತಾರೆ ಒಂದು ಸ್ಕ್ವಾಡ್ ಫುಲ್ಲು.
ಗೈಸ್, ನನಗೆ ಇವ್ನು ಡೆತ್ ಕ್ರೇಟ್ನ ಲೂಟ್ ಮಾಡ್ತಿರೋ ಒಂಥರ ಸೌಂಡ್ ಬರುತ್ತೆ. ಯಾವ ಯಾವ ಥರ ಅಂದರೆ ಯಾವುದೋ ಒಂದು ಮಲ್ಕೊಂಡಿರೋ ಬುಸ್ ಬುಸ್ ಅನ್ನತ್ತಲ್ಲ, ಆ ಥರ ಸೌಂಡ್ ಬರ್ತಾ ಇರತ್ತೆ. ಎಲ್ಲೋ ಒಳಗಡೆ ಮಲ್ಕೊಂಡು ಕ್ಯಾಂಪ್ ಹೊಡಿತಾ ಇರ್ತಾನೆ ಅಂತ ಹೇಳಿ ನಾನು ಗ್ರೆನೇಡ್ನ ಪಿನ್ ಮಾಡ್ತೀನಿ ಗುರು. ಆವಾಗಲೇ ಹೇಳಿದ್ನಲ್ಲ ಕ್ಯಾಂಪರು, ಅವ್ನು ಇವನೇ ಗುರು, ಫುಲ್ಲು ಮಲ್ಕೊಂಡೆಲ್ಲ ಕ್ಯಾಂಪ್ ಹೊಡಿತಿದ್ದ ಅಂತ ಕಾಣಿಸುತ್ತೆ. ಇಲ್ಲಿಗೆ ಫುಲ್ ಸ್ಕ್ವಾಡು ಕ್ಲಿಯರ್ ಆಗುತ್ತೆ. ನಾನು ಮೇಲ್ಗಡೆ ಹೋಗ್ತಿರುವಾಗಲೇ ಇನ್ನೊಬ್ಬ ಬಾಟ ಯಾರೋ ಕಾಣಿಸ್ತಾನೆ, ಅವನನ್ನು ಫಿನಿಶ್ ಮಾಡಿಕೊಂಡು ನಾನು ಸೀದಾ ರಶ್ ಮಾಡ್ತಾನೆ ಇರ್ತೀನಿ ಗುರು. ನಾನು ಈವೆಂಟಲ್ಲಿ ಇದ್ದಾಗಲೇ ಫ್ಲೇರ್ ಹೊಡೆದಿರ್ತಾರಲ್ಲ ಗುರು, ಅದು ಬಂದು ಬಿದ್ದಿರುತ್ತೆ. ನಾನು ಇಲ್ಲಿಂದ ನೋಡ್ತೀನಿ, ನೋಡಿದಾಗ ಅನಿಸುತ್ತೆ ಯಾರೋ ಎನಿಮಿಸ್ಗಳು ಇದ್ದೇ ಇರ್ತಾರೆ ಅಂತ ಹೇಳಿ. ಇಲ್ಲಿಂದ ನಾನು ಡೈರೆಕ್ಟಾಗಿ ಗಾಡಿ ಹಾಕ್ಕೊಂಡು ಹೋಗ್ತೀನಪ್ಪ ಇವನ ಜೊತೇಲಿ, ನಮ್ಮ ಟೀಮೇಟ್ ಜೊತೇಲಿ. ಅದೇನು ಕ್ಯಾಂಪ್ ಮಾಡ್ತಾ ಇದ್ದ ಅಂದರೆ ಇವನು, ದೇವ್ರೇ ದೇವ್ರೇ. ಸದ್ಯಕ್ಕೆ ಗಿಲ್ಲಿ ಸೂಟ್ ಹಾಕೊಂಡಿದ್ದೀನಿ ಕಾಣಲ್ಲ ಅಂತ ಹೇಳ್ಬಿಟ್ಟೇನೋ ಕ್ಯಾಂಪ್ ಹೊಡಿತಿದ್ದ ಅಂತ ಕಾಣಿಸುತ್ತೆ ಪಾಪ. ಇಲ್ಲಿ ಇವನೊಬ್ಬನೇ ಸಿಗ್ತಾನೆ, ಇವನು ಕ್ಲಿಯರ್ ಮಾಡ್ಕೊಂಡಾದ್ಮೇಲೆ ನಾನು ಸೀದಾ ರಶ್ ಗುರು. ನಮ್ಮ ಟೀಮೇಟ್ಸ್ಗಳು ಕ್ಲಿಯರ್ ಆಗ್ತಾರೆ ನೋಡಿ, ಯಾವ ಥರ ಕ್ಲಿಯರ್ ಆಗ್ತಾರೆ ಇವ್ರು ಅಂತ.
ಗುರು, ನಿಮ್ಗೆ ಹೇಳಲೇಬೇಕಂದ್ರೆ ನಮ್ಮ ಟೀಮೇಟ್ಸ್ ಈ ಕಡೆ ಕ್ಲಿಯರು ಆಗಿರ್ತಾರೆ. ನಂದು ಇಲ್ಲಿ ನೋಡ್ರಿ ಯಾವ ಥರ ಫೈಟ್ಗಳು ನಡೆಯುತ್ತೆ ಅಂತ ಅಂದರೆ ನೀವೇ ನೋಡಿ, ಆದರೆ ಹೇಳಿದ್ರೆ ಚೆನ್ನಾಗಿರಲ್ಲ. ಗಾಯ್ಸ್, ಇಲ್ಲಿ ಎರಡು ಸ್ಕ್ವಾಡ್ ಇರುತ್ತೆ ಗಾಯ್ಸ್. ನಾನು ಅಂದ್ಕೊಂಡಿರ್ತೀನಿ ಎಲ್ಲೋ ಬರೀ ಒಂದೇ ಸ್ಕ್ವಾಡ್ ಇರುತ್ತೇನೋ ಅಂತ ಅಂದ್ಕೊಂಡ್ರೆ ಇವನು ಹೋಗ್ತಿದ್ನಲ್ಲ ಆವಾಗಲೇ ಗೊತ್ತಾಗಿತ್ತು ನನಗೆ. ಫುಲ್ಲು ಏನದು ಡ್ಯಾಮೇಜ್ ಕೊಟ್ಟೆ ಅಂದ್ರೂ ನನಗೆ ಕಿಲ್ ಸಿಕ್ಕಿಲ್ಲ. ಇಲ್ಲೊಬ್ಬ ಮನೇಲೇ ಇರ್ತಾನೆ.
ನಾನು ಬ್ಯಾಕ್ ಸೈಡ್ ಬಂದಿದ್ಯಾ ಏನಕ್ಕೆ ಗೊತ್ತಾ, ಯಾರೋ ಒಬ್ಬ ಬಂದಿರ್ತಾನೆ ಗುರು, ಬಂದಿರ್ತಾನೆ ಅನ್ನೋ ಒಂದು ಲೈಟಾಗಿ ಫೀಲ್ ಹೊಡಿತಾ ಇರತ್ತೆ ನನಗೆ. ಅಂದ್ರೂ ಸ್ವಲ್ಪ ಎಲ್ಲೋ ಡೌಟ್ ಅಂದ್ಕೊಂಡು ಯಾರು ಬಂದಿರಲ್ವೇನೋ ಅಂದ್ಬಿಟ್ಟು ಇವ್ರ ಮೇಲೆ ಡೈರೆಕ್ಟಾಗಿ ರಶ್ ಆಗಿ ಹೋಗ್ತೀನಿ ನಾನು. ಈ ಸ್ಕ್ವಾಡನ್ನು ಫುಲ್ಲು ಫಿನಿಶ್ ಮಾಡಿಕೊಂಡೆ. ಬಟ್ ಡೆತ್ ಕ್ರೇಟ್ ಲೂಟ್ ಮಾಡ್ತಿರುವಾಗಲೇ ಹೊಡಿತಾನೆ ಗುರು. ಎಂಥ ಕ್ಯಾಂಪರ್ ಹೇಳ್ರಿ, ಅದೇ ಹೇಳಲ್ವಾ, ಎಂಥ ಪ್ಲೇಯರ್ಸ್ನು ಕ್ಯಾಂಪರ್ ಮುಂದೆ ಏನಂದರೆ ಏನೂ ಇಲ್ಲ. ಸಿಗೋಣ ಗುರು ಮುಂದಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್ ಗುರು.